ಹಂಗೆ ಮಾಡ್ತಾ ಇದ್ದು.
ಒಂದು ನಿಮಿಷ ಇರಿ.
ನೀನು ಡಿಗ್ನಿಟಿ ಅಂತ ಕಾಸು 2000 ಸುಮ್ಮನೆ ಬರ್ತದೆ.
1,34,000 ಏನೋ ಇತ್ತು.
ಸಿಲ್ವರ್ ಕಲರ್, ಸಿಲ್ವರ್ ಕಲರ್ ಬಂದ್ಬಿಟ್ಟು ನಿಮಗೆ
ಹಾಂ,
ಸಿಲ್ವರ್ ಅಂದ್ರೆ ಈ ಕಲರ ಇದಾ?
ಇಲ್ಲ 20,000 ಸಾಕು.
ಸಾರಿ, ಫ್ರಂಟ್ ಲೋಡ್ ಈ ಸಲ.
ನಾವು 5 TV ತಗೊಂಡು.
ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? Welcome back to my YouTube channel Nethra MJ vlog. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು, ಅಕ್ಕ, ಹಸ್ಬೆಂಡು ಮೂರು ಜನ ಮಕ್ಕಳನ್ನೆಲ್ಲ ಮನೇಲೆ ಬಿಟ್ಬಿಟ್ಟು ಶಾಪಿಂಗ್ ಹೋಗ್ತಾ ಇದೀವಿ. ಶಾಪಿಂಗ್ ಅಂತಂದ್ರೆ ಅಕ್ಕ ಲಾಸ್ಟ್ ಇಯರಿಂದ ಅನ್ಕೊಂಡಿತ್ತು ಫ್ರಿಡ್ಜ್ ತಗೊಳ್ಬೇಕು ಅಂತ ಅಂದ್ಬಿಟ್ಟು. ಅವ್ರ ಮನೇಲಿ ಸಿಂಗಲ್ ಡೋರ್ ಇದೆ, ಸೊ ಅದರ ಆಯಸ್ಸು ಮುಗ್ದಿದೆ. ಇವಾಗ ಹೊಸ ತಗೊಳ್ಬೇಕು ಅಂತ ಅಂದ್ಬಿಟ್ಟು ಹೋದ ವರ್ಷದಿಂದ ಪ್ಲಾನ್ ಮಾಡಿದ್ದು. ಹೋದ ವರ್ಷ ಹೋಗಿ ಎಲ್ಲ ನೋಡ್ಕೊಂಡು ಫೈನಲ್ ಮಾಡ್ಕೊಂಡು ಬಂದಿದ್ವಿ. ಆಮೇಲೆ ಯಾಕೋ ಮೂಡ್ ಚೇಂಜ್ ಆಗಿ ಬೇಡ ಅಂತ ಆಗಿತ್ತು. ಸೊ ಇವಾಗ ಟೈಮ್ ಬಂದಿದೆ. ಸೊ ಇವಾಗ ದಸರಾ ಇರೋದ್ರಿಂದ ಆಫರ್ಸ್ ಎಲ್ಲ ನಡೀತಾ ಇರತ್ತೆ. ಸೊ ಹಾಗೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಅಕ್ಕದು ಪ್ಲಾನ್ ಬಂದು ಡಬಲ್ ಡೋರ್ ತಗೊಳ್ಬೇಕು ದೊಡ್ಡದು ಅಂತ, ನಾನು ಸೈಡ್ ಬೈ ಸೈಡ್ ತಗೋ ಅಂತ. ಸೊ ಇವಾಗ ಹೋಗ್ತಾ ಇದೀವಿ. ಸೊ ಹೋಗಿ ಯಾವ್ದು ಫೈನಲೈಸ್ ಮಾಡಿ ತಗೊಳ್ತೀವಿ ಅಂತ ನಿಮ್ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಎಷ್ಟು ಕಾಸ್ಟ್ ಏನು ಅಂತ ನಿಮ್ ಜೊತೆ ಶೇರ್ ಮಾಡ್ತೀನಿ.
ಅದರ್ ಬೋರ್ಡ್ ಪ್ಯಾನೆಲ್ ಎಲ್ಲ ನಿಮಗೆ ಕವರ್
ನಾವು ನೋಡಿದ್ದು ಫಸ್ಟು ಡಬಲ್ ಡೋರ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಆಮೇಲೆ ಅಕ್ಕ ಮನೇಲಿ ಸ್ವಲ್ಪ ಜಾಸ್ತಿನೇ ಇಡ್ಲಿ ದೋಸೆ ಬ್ಯಾಟರು, ವೆಜಿಟೇಬಲ್ಸು, ಫ್ರೂಟ್ಸ್ ಎಲ್ಲ ಸ್ಟೋರ್ ಮಾಡ್ತಾರೆ. ಸೊ ಹಾಗಾಗಿ ಅಮ್ಮಮ್ಮ ಅಂದರೆ ಒಂದು 20,000 ಡಿಫ್ರೆನ್ಸ್ ಬಂತು.
ಡೈರೆಕ್ಟ್ 8,000. ಇದರಲ್ಲೇ ಇನ್ನೊಂದು ಬರುತ್ತೆ ಸಿಲ್ವರ್ ಕಲರ್.
ಹಾಂ,
ಸಿಲ್ವರ್ ಕಲರ್ ಬಂದ್ಬಿಟ್ಟು ನಿಮಗೆ
ಸಿಲ್ವರ್ ಅಂದ್ರೆ ಈ ಕಲರ
ಅದೇ ಥರನೇ
ಮಾಡೆಲ್ ಇದೆಲ್ಲ ಬೇರೆ ಬೇರೆನಾ ಸೇಮ್?
ಸಿಲ್ವರ್ ಈ ಸೈಡ್ ಇದೆ, ತೋರಿಸ್ತೀನಿ ಬನ್ನಿ.
ನಮ್ಮ ಬಜೆಟ್ ಬಂದು 80,000 ಅಷ್ಟೇ ಇದ್ದಿದ್ದು. ಸೊ 80,000 ಒಳಗಡೆ ಯಾವುದಾದ್ರೂ ನೋಡೋಣ ಅಂತ ಫಸ್ಟ್ ನಾವು ಹೈಯರ್ ಮಾಡೆಲ್ಗೆ ಹೋದ್ವಿ. ಬಟ್ ಇವಾಗ ಒಂದು ಶಾಪಿಂಗ್ ಮಾಲ್ಗೆ ಅಂತ ಹೋದಾಗ ಅಲ್ಲಿ ಸೆಲ್ಲರ್ಸ್ ಎಲ್ಲ ಅಂದರೆ ಪ್ರಮೋಟರ್ಸ್ ಇರ್ತಾರಲ್ಲ ಅವ್ರವ್ರ ಬ್ರ್ಯಾಂಡ್ ಅವರು. ಸೊ LG ಅಂತಲೇ ನಾವು ಅಂದ್ಕೊಂಡಿದ್ದು, ಬಟ್ ಸ್ವಲ್ಪ LG costly ಇರೋದ್ರಿಂದ ಸೊ ನಾವು ಹೈಯರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ ನ್ಯೂ ಮಾಡಲು. ಬಟ್ ಅಷ್ಟರಲ್ಲಿ LG ಪ್ರಮೋಟ್ರೇ ಬಂದು ನಿಮಗೆ ಬೆಸ್ಟ್ ಡಿಸ್ಕೌಂಟ್ ಆಫರ್ ಹಾಕ್ಕೊಡ್ತೀವಿ, ಸೊ LGಯಲ್ಲೇ ನೋಡಿ ಅಂತ ಹೇಳಿದ್ರು. ಕೊನೆಗೆ ಈ ಬ್ಲ್ಯಾಕಲ್ಲೇ ಸಿಲ್ವರ್ ಕಲರ್ನ ನಾವು ಪರ್ಚೇಸ್ ಮಾಡಿದ್ವಿ.
ನೋಡಿ,
ಇದಾ?
ಇಲ್ಲ 20,000 ಸಾಕು.
ಸಾರಿ, ಫ್ರಂಟ್ ಲೋಡ್ ಈ ಸಲ. ನೀನ್ ಟಾಪ್ ಲೋಡ್ಗೆಲ್ಲ ಹೋಗಲ್ಲ.
ಟಾಪ್
ಟಾಪ್ ಲೋಡ್ ಬೇಡ, ಫ್ರಂಟ್. ಫ್ರಿಡ್ಜ್ ಸೆಲೆಕ್ಟ್ ಆದಮೇಲೆ ವಾಷಿಂಗ್ ಮಿಷಿನ್ ಸೆಕ್ಷನ್ಗೆ ಬಂದಿದ್ದೀವಿ. ವಾಷಿಂಗ್ ಮಿಷಿನ್ ಅಂದರೆ ಸುಮ್ಮನೆ ನೋಡ್ತಾ ಇದ್ದೀನಿ. ನನ್ನ ಹತ್ರ ಟಾಪ್ ಲೋಡ್ ಇದೆ, ಸೊ ನನಗೆ ಟಾಪ್ ಲೋಡ್ ಇಷ್ಟ ಇಲ್ಲ. ಅಂದರೆ ಅದು ತೊಗೊಂಡು ಆವಾಗಲೇ 11 ವರ್ಷ ಆಯಿತು. ಸೊ ಇನ್ನೇನು ಎಕ್ಸ್ಚೇಂಜ್ ಮಾಡೋ ಟೈಮ್ ಬಂದಿದೆ. ಬಟ್ ಇವಾಗ ಏನು ಪರ್ಚೇಸ್ ಮಾಡ್ತಾ ಇಲ್ಲ, ಜಸ್ಟ್ ಒಂದು ಲುಕ್ ಕೊಡ್ತಾ ಇದ್ದೀನಿ. ಸೊ ಒಂದು ರೌಂಡ್ ಫಿಗರ್ ನಮ್ಗೆ ಗೊತ್ತಾಯಿತು ಅಂತ ಅಂದರೆ ಬಜೆಟ್ ನೋಡಿಕೊಂಡು ನೆಕ್ಸ್ಟ್ ಟೈಮ್ ಪ್ಲ್ಯಾನ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದೀನಿ, ನನಗೆ ಟಾಪ್ ಲೋಡ್ ಬೇಡ, ಫ್ರಂಟ್ ಲೋಡೇ ಬೇಕು ಅಂತ.
ಇದೇ ಈ ಅಕ್ಕ ತಗೊಳ್ತಾ ಇರೋವಂಥ ರೆಫ್ರಿಜರೇಟರ್. ಪ್ರೈಸ್ ಬಂದು 99,940 rupees. But ನಮಗೆ ಡಿಸ್ಕೌಂಟ್ ಹಾಕಿ 75,300 rupees ಕೊಟ್ಟಿದ್ದಾರೆ.
ಮಾಡೋದಾರ.
ಹಾಂ, ಇಲ್ಲ ಐಸ್ ಕ್ಯೂಬ್ಸ್, ಐಸ್ ಕ್ಯೂಬ್ ಮಾಡಿ ಇದ್ರೊಳಗಡೆ ಸ್ಟೋರ್ ಮಾಡಿ ಇಟ್ಕೊಳ್ಳೋದು.
ಐಸ್ ಜ್ಯೂಸ್ ಮಾತ್ರ ಮಾಡೋದು ಅಷ್ಟೇ. ಹ್ಞೂ,
ಯಾವಾಗ ಬೇಕೋ ಆವಾಗ ಕ್ಯೂಬ್ಸ್ ತೊಗೊಂಡು ಹಾಕೊಳ್ಳೋದು.
ಒಂದು ಸ್ವಲ್ಪ ಒಂದ್ಸಲ ಹೇಳ್ಕೊಡು.
ಅವರೇ ಬರ್ತಾರೆ ನಿಂಗೆ ಹೇಳ್ಕೊಡಕ್ ಮನೆಗೆ.
ಬರ್ತಾರಾ?
ಸೋಮವಾರ ಬರ್ತಾರೆ,
ನಾನು ಈ ಥರ ಎಲ್ಲ ನೋಡಿಲ್ಲ, ಯಾವಾಗ ಕೊಡೋದು ತಗೊಳ್ಳೋದು.
ಸೋಮವಾರ ಬರ್ತಾರೆ ಅವರೇ ಇನ್ಸ್ಟಾಲೇಷನ್ ಮಾಡಿ.
ಟೈಮಿಲ್ಲ.
ಹೋದ್ವಿ, ತಗೊಂಡ್ವಿ. ಅದ್ರದ್ದು MRP ಬಂದು 1,34,000 ಏನೋ ಇತ್ತು. ಅದಾದ್ಮೇಲೆ ಡಿಸ್ಕೌಂಟ್ ಪ್ರೈಸು 99,500 ಇತ್ತು. ಅದಾದ್ಮೇಲೆ ನಾವು ಅದು ಬೇಡ, ನಮ್ಮ ಬಜೆಟ್ ಅಷ್ಟಿಲ್ಲ ಅಂತ ಅಂದ್ಬಿಟ್ಟು ಹೈಯರ್ ಮಾಡೆಲ್ಗೆ ಹೋದ್ವಿ. ಹೈಯರಲ್ಲಿ 77 ಸಮಥಿಂಗ್ ಇತ್ತು. ಆಮೇಲೆ ಅವರು ಸ್ವಲ್ಪ LGಗೆನೆ ಫೋಕಸ್ ಮಾಡ್ತಾ ಇದ್ರು. ನಮಗೂ LG ಅಂದ್ರೆ ಇಷ್ಟ, ಯಾಕೆಂದ್ರೆ ನಮ್ಮ ಮನೇಲಿರೋದು LGನೇ. ಸ್ವಲ್ಪ ಕ್ವಾಲಿಟಿ ಬ್ರ್ಯಾಂಡ್ ವೈಸ್ ಎಲ್ಲ ಚೆನ್ನಾಗಿರುತ್ತೆ ಅಂತ LGನೇ ಅನ್ಕೊಂಡ್ವಿ. ಬಟ್ ತುಂಬಾ ಕಾಸ್ಟ್ಲಿ ಆಯ್ತು, 99 ಅಂದ್ರೆ 1 ಲಕ್ಷ ಬಿತ್ತು ಅಂತ ಅನ್ಕೊಂಡು ಬೇಡ ಅಂತ ಅನ್ಕೊಂಡಿದ್ವಿ. ಫೈನಲಿ ಅವನು 82ಗೆ ಬಂದಿದ್ದ, ಅಲ್ಲ 92ಗೆ ಬಂದಿದ್ದ. ಸೊ 92 ಕೂಡ ನಮ್ಗೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅನ್ಕೊಂಡ್ವಿ. ಅಷ್ಟರಲ್ಲಿ ಮತ್ತೆ ಇನ್ನೊಂದ್ಸಲ ಬಾರ್ಗೇನ್ ಮಾಡಿ, ಅಂದ್ರೆ ಇರುತ್ತೆ ಅವ್ರ ಹತ್ರ ಮಾರ್ಜಿನ್ ಎಲ್ಲ ಇರುತ್ತೆ ಕೊಡೋದಕ್ಕೆ, ಬಟ್ ನಾವು ಸ್ವಲ್ಪ ಚೌಕಾಸಿ ಮಾಡ್ಬೇಕು. ಸೊ ಅಲ್ಲಿಗೆ ನಮ್ಗೆ 77 ಹೇಳ್ದ. ನನ್ನ ಹಸ್ಬೆಂಡ್ 73ಗೆ ಕೇಳ್ತಾ ಇದ್ರು. ನಾನಿಲ್ಲ ಅಷ್ಟು ಕೊಡಲ್ಲ ಬೇಡ ಅಂತ. ಆಮೇಲೆ ಅವ್ರು ಕೇಳಿದ್ರು. ಫೈನಲಿ ಅವರು 75,000 75,000ಗೆ ರೌಂಡ್ ಫಿಗರ್ ಮಾಡಿದ್ರು. ಅದ್ರ ಜೊತೆಗೆ ಹೇಳಕ್ಕ ಗಿಫ್ಟ್ ಕೊಟ್ಟಿದ್ದಾರೆ, ದಸರಾ ಹಬ್ಬಕ್ಕೆ ಗಿಫ್ಟ್ ಕೊಟ್ಟಿದ್ದಾರೆ ನೋಡಿ. ಇದು ಬೌಲ್ಸ್ ಕೊಟ್ಟಿದ್ದಾರೆ, ಇದೇ ನಮ್ಗೆ ಕೊಟ್ಟಿರೋ ಗಿಫ್ಟ್. ಬಟ್ ಹ್ಯೂಜ್ ಡಿಸ್ಕೌಂಟೇ ಸಿಕ್ತು ಅಂತ ಹೇಳ್ಬೋದು. ಆಕ್ಚುಲಿ ನಾವು ಆನ್ಲೈನಲ್ಲೆಲ್ಲ ಚೆಕ್ ಮಾಡಿದ್ವಿ, ಅಲ್ಲೆಲ್ಲ ಬಂದು 82, 83, 89 ವರ್ಗು ಇತ್ತು. ಸೊ ಇಲ್ಲಿ ಡಿಸ್ಕೌಂಟ್ ಹಾಕಿ ಕೊಟ್ರು. ಹಾಗೆ ಇವಾಗ ಹೋಗ್ತಾ ಇದೀವಿ ಮನೆಗೆ. ಖುಷಿ ಆಯ್ತಾಕ?
ಖುಷಿ.
ಮನೆಗೆ ಹೋದ್ಮೇಲೆ ಹಸ್ಬೆಂಡ್ ತೋರಿಸ್ತಾರೆ ಖುಷಿ.
ಅದೇ ಓಪನ್ ಮಾಡು, ನಾನು ಎತ್ಕೊಂಡ್ ಬರ್ತಾರೆ.
ಹಸ್ಬೆಂಡ್ಗೆ ಹೇಳ್ಬಿಟ್ಟು ಬಂದಿರೋ ಬಜೆಟ್ ಬೇರೆ, ಇಲ್ಲಿ ತಗೊಂಡಿರೋ ಬಜೆಟ್ ಬೇರೆ. ಮನೆಗೆ ಹೋದ್ಮೇಲೆ ಅವರ ಹಸ್ಬೆಂಡ್ ತೋರಿಸ್ತಾರೆ. ದಸರಾ ಹಬ್ಬ, ದೀಪಾವಳಿ ಹಬ್ಬ ಎಲ್ಲ ಏನು ಇಲ್ಲ, ಅಕ್ಕ ಏನ್ ಹೇಳ್ತಾರೋ ಫೈನಲ್ ಅದೇ ಕೊನೆಗೆ. ಸೊ ಈಗ ನಾವು ಮನೆಗೆ ಹೋಗ್ತಾ ಇದೀವಿ. ಸೊ ಬೌಲ್ ಬಂದು ನೋಡಿ ಎಷ್ಟು ದೊಡ್ಡದಿದೆ, ಚೆನ್ನಾಗಿದೆ.
ಚೆನ್ನಾಗಿತ್ತು.
ನನಗೊಂದು ಅಕ್ಕಗೊಂದು.
ಇಟ್ಕೋ ಬಾ, ಅದಕ್ಕೇನ ಏನಾಯ್ತು ತಗೋ.
ಚೆನ್ನಾಗಿದೆ ಬೌಲು, ಬೊರೋಸಿಲ್ ಬೌಲ್ಸು ಚೆನ್ನಾಗಿದೆ. LG ಬ್ರ್ಯಾಂಡೇ ಕೊಟ್ಟಿದ್ದಾರೆ.
ಕಲ್ಸಕ್ಕಾಗದ ಚಪಾತಿ ಗಿಪಾತಿ ಹಿಟ್ಟು ಆಗುತ್ತಾ?
ಸರ್ವಿಂಗ್ ಬೌಲ್ಸ್ ಎಲ್ಲ ಚೆನ್ನಾಗಿದೆ. ಸೊ ಇವಾಗ ಮನೆಗೆ ಹೋಗಿ ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಮಕ್ಕಳನ್ನ ಮನೇಲಿ ಬಿಟ್ಬಿಟ್ಟು ಮ್ಯಾಗಿ ಮಾಡಿಕೊಟ್ಬಿಟ್ಟು ಬಂದಿದ್ದೀನಿ. ಸೊ ಇವಾಗ ಹೋಗ್ಬಿಟ್ಟು ಅಡುಗೆ ಮಾಡಬೇಕು.
ಅಣ್ಣ ಎಲ್ಲ ಸ್ವಲ್ಪ ನಿಲ್ಸೋಣ, ಬಿರಿಯಾನಿ ನೀವೆಲ್ಲ ಹೊಟ್ಟೆ ಹಾಂ.
ಅಕ್ಕ ಬಿರಿಯಾನಿ ಇಸ್ಕೊಡ್ತಾರಂತೆ ನಮ್ಗೆ ಇವತ್ತು, ಪಾರ್ಟಿ ಪಾರ್ಟಿ ಕೊಡ್ತಾ ಇದಾರೆ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇನೆ. ನಿಮಗೂ ಯೂಸ್ಫುಲ್ ಆಗುತ್ತೆ ಅನ್ಸುತ್ತೆ. ಯಾರಾದರೂ ಫ್ರಿಜ್ ತೊಗೊಳ್ಬೇಕು, ವಾಷಿಂಗ್ ಮಿಷಿನ್ ತೊಗೊಳ್ಬೇಕು ಅಂತಂದರೆ ದಸರಾ ದಿವಾಲಿ ಟೈಮಲ್ಲಿ ಒಳ್ಳೆ ಆಫರ್ಸ್ ಇರುತ್ತೆ. ಹಾಗೆ ಕ್ರೋಮಾದಲ್ಲಿ ಚೆನ್ನಾಗಿ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ನಾವು ತೊಗೊಂಡಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀವಿ. ನಮ್ಮದು ಪ್ಲ್ಯಾನ್ಸ್ ಇದೆ ತೊಗೊಳ್ಬೇಕು, ಬಟ್ ಅದೆಲ್ಲ ನೆಕ್ಸ್ಟ್ ಮಂತ್ ಮೇಲೆ, ಇನ್ನೊಂದು 2 ಮಂತ್ಸ್ ಆದಮೇಲೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ.
ಹಾಗೆ ನಾವು ಲಂಚ್ ಮಾಡಿರ್ಲಿಲ್ವಲ್ಲ, ಮಕ್ಳಿಗೂ ಏನು ಮಾಡಿರಲಿಲ್ಲ ಅಡುಗೆ ಮನೇಲಿ. ಇನ್ನು ಹೋಗಿ ಮಾಡೋಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲೇ ಬಿರಿಯಾನಿ ಇಸ್ಕೊಳ್ತಾ ಇದ್ದೀವಿ. ಆ್ಯಂಡ್ ಅಕ್ಕ ಬೇಡ ಬೇಡ ಅಂದ್ರೂ ಫೋರ್ಸ್ಫುಲಿ ಅವರೇ ನನ್ನ ಕಡೆಯಿಂದ ಇದು ಅಂತ ಅಂದ್ಬಿಟ್ಟು ನಾನ್ ವೆಜ್ ಫುಲ್ಲು ಈಸ್ಕೊಟ್ಟಿದ್ದಾರೆ. ನನ್ನ ಹಸ್ಬೆಂಡು ಬೋಟಿ, ತಲೆ ಮಾಂಸ ಹಾಗೆ ಬಿರಿಯಾನಿ ಇಸ್ಕೊಂಡ್ರು.
ಅಲ್ಲಿ.
ಇನ್ನು ಅಲ್ಲಿಂದ ಬಂದು ನಾವು ಮನೆಗೆ ಬಂದು ಊಟ ಎಲ್ಲ ಮಾಡಿಕೊಂಡು ಇವತ್ತು ಜಾತ್ರೆ ಇತ್ತು. ಸೊ ಜಾತ್ರೆಗೆ ಮಕ್ಕಳನ್ನ ಕರ್ಕೊಂಡು ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ನಾವು ಈ ಥರ ಎಲ್ಲ ಹೋಗಲ್ಲ, ಬಟ್ ಮಕ್ಕಳಿಗೆ ಸುಮ್ಮನೆ ಅಲ್ಲಿ ಏನೂ ಇರಲ್ಲ. ಯಾಕಂದರೆ ಮೊದಲು ಇಲ್ಲಿ ತುಂಬ ಚೆನ್ನಾಗಿ ಜಾತ್ರೆ ಮಾಡ್ತಾಯಿದ್ರು. ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಬೆಳಗ್ಗೆಯಿಂದ ರಾತ್ರಿವರೆಗೂ ಜಾತ್ರೆಯಲ್ಲೇ ಇರ್ತಾಯಿದ್ವಿ. ಸೊ ತುಂಬ ಚೆನ್ನಾಗಿರ್ತಾಯಿತ್ತು, ಒಂದೊಂದು ವಾರ ಜಾತ್ರೆ ನಡೆಯೋದು. ಬಟ್ ಇವಾಗೆಲ್ಲ ಏನಾಗಿದೆ, ಜಾಗಗಳೇ ಇಲ್ಲ, ಎಲ್ಲ ಕಂಪ್ಲೀಟ್ ಮನೆಗಳೆಲ್ಲ ಕಟ್ಬಿಟ್ಟು ಅಲ್ಲಿ ಒಂದು ಸ್ವಲ್ಪನೂ ದೇವಸ್ಥಾನದ ಹತ್ರ ಕೂಡ ಜಾಗ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಸೊ ಇವಾಗ ಒಂಥರ ಬೇಜಾರು ಜಾತ್ರೆಗೆ ಹೋಗೋದಕ್ಕೆ, ಏನೂ ಇರಲ್ಲ, ಬರೀ ಒಂದು ಕೆಲವೊಂದು ಅಂಗಡಿಗಳಿರುತ್ತೆ ಅಷ್ಟು ಬಿಟ್ಟರೆ ಬೇರೆ ಏನೂ ಇರಲ್ಲ ಜಾತ್ರೆಯಲ್ಲಿ ನೋಡೋದಕ್ಕೆ. ಈ ಜಾತ್ರೆಗಂತೂ ತುಂಬಾನೇ ಮೆಮೊರೀಸ್ ಇದೆ. ನಾವು ಚಿಕ್ಕ ಮಕ್ಕಳಿದ್ದಾಗ ನಾನು ನಮ್ಮ ಅಕ್ಕ ಎಲ್ಲ ಇಲ್ಲಿ ಎಷ್ಟು ಓಡಾಡ್ತಾ ಇದ್ವಿ. ಬಟ್ ಇವಾಗ ಒಂಥರ ಬೇಜಾರು, ಯಾಕೆಂದರೆ ಏನು ಅಷ್ಟಾಗಿ ಆಡೋದಕ್ಕೆಲ್ಲ ಇರಲ್ಲ, ಮಕ್ಕಳಿಗೆ ಜಸ್ಟ್ ಬೋರ್ ಆಗುತ್ತೆ ಅಂತ ಸುಮ್ಮನೆ ಒಂದು ರೌಂಡ್ ಕರ್ಕೊಂಬಂದಿದ್ದೀವಿ ಅಷ್ಟೇ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮರೀದಿರಾ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.